ಕೊಡಗಿನ ವಿದ್ಯಾರ್ಥಿನಿ ಹತ್ಯೆ, ಆರೋಪಿ ಸೆರೆ. ಅವನು ಹಿಡಿದು ಜಾಗ ಸ್ಪಾಟಿಗೆ ಕರ್ಕೊಂಡು ಹೋದರೆ ಸಾಕು, ಅವನ ಮೈ ಮೇಲೆ ದೇವ್ರು ಬರುತ್ತೆ ಅನ್ನೋ ನಾಟಕ. ಕಾಮ ಪಿಶಾಚಿಗಳಿಗೆ ಇದೊಂದು ಪ್ರೊಟೆಕ್ಷನ್, ದೇವರು ಅನ್ನೋ ಒಳ್ಳೆತನ ಪ್ರೊಟೆಕ್ಷನ್ನು. ಇನ್ನೊಂದು ಕಡೆ ಹೆಂಡತಿನ ಗಂಡನೇ ಕೊಲೆ, ಇದು ಎರಡೂ ಹಿಂದೂ. ಇನ್ನೊಂದು ಕೇಸು ಮುಸ್ಲಿಂ ಹುಡುಗ ಹಿಂದೂನ್ ಕೊಂದ ದರಿದ್ರ ಕೆಲಸ ಇವನೊಬ್ಬ, ಆಯಿತಾ. ಎಲ್ಲರಿಗೂ ಕೂಡ ಸಿಮಿಲಾರಿಟಿ ಏನು, ಧರ್ಮ ಬೇರೆ, ಆದರೆ ಸಿಮಿಲಾರಿಟಿ ಒಂದೇ, ಕ್ರುಯಲ್ಟಿ, ಕ್ರೂರತನ, ಬೇರೆ ಇನ್ನೇನು ಅಲ್ಲ. ಆದರೆ ಅದಕ್ಕೆ ಕೊಡೋ ಹೆಸರು ಇವನು ರಾಜಕಾರಣಿಗಳು ದೊಡ್ಡ ದರಿದ್ರದವರು ಇವರು. ಹೇಳೋದು ಕಲ್ಲಪ್ಪ ಮಲ್ಲಪ್ಪ ಮಾಡಲ್ಲ, ಸಲೀಂ ಸಲ್ಮಾನೇ ಮಾಡೋದು. ಏನ್ರಿ ಇದು, ಯಾರೇ ಹೇಳಿದ್ದು ಇವ್ರು ಮಾತ್ರ ಮಾಡೋದು ಅವ್ರು ಮಾಡಲ್ಲ ಅಂತ? ಇವರು ಕೆಟ್ಟ ಕ್ರೂರ ಕೆಲಸಗಳಿಗೆ ಅವರುಗಳಿಗೆ ಯಾವ ಧರ್ಮನೂ ಇಲ್ಲ. ಅದನ್ನು ಜಸ್ಟ್ ಬಳಸ್ಕೊಂಡು ನೀವು ಕಾಮ ಪಿಶಾಚಿಗಳ ದರಿದ್ರ ಕೆಲಸಕ್ಕಿಂತ ಹೆಚ್ಚಿಗೆ ದೊಡ್ಡ ಕೆಲಸ, ಪಾಪದ ಕೆಲಸ ಏನು ಅಂದರೆ ಸಮಾಜನ ಒಡೆಯೋದು. ಅದು ಯಾರು ಅಂದರೆ ನೀವೇ. ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಇವ್ರು ಯಾರೇ ಇರ್ಬೋದು, ಅದರಲ್ಲೇನು ವಿಶೇಷ ಇಲ್ಲ. ಉದಾಹರಣೆಗೆ ನೀವು ಇತ್ತೀಚಿನ ಪ್ರಜ್ವಲ್ ರೇವಣ್ಣ ಕೇಸು ಇಡೀ ಪ್ರಪಂಚದಾದ್ಯಂತ ದರಿದ್ರವಾದ ಕೇಸು, ವಿಚಿತ್ರವಾಗಿದೆ. ಆ ಪ್ರಜ್ವಲ್ ರೇವಣ್ಣ ಕೇಸು ವಿಚಾರವಾಗಿ ಎಲ್ರಿಗೂ ಗೊತ್ತಿದೆ. ಅಮಿತ್ ಶಾ ಪ್ರತಿಯೊಬ್ಬರಿಗೂ ವೀಡಿಯೋ ಸಮೇತ ಪಾಸ್ ಆಗಿದೆ. ಯಾಕಂದರೆ BJP ಲೀಡರ್ಗೆ ವೀಡಿಯೋ ಸಿಕ್ಕಿದೆ ಎಷ್ಟೋ ತಿಂಗಳುಗಟ್ಟಲೆ ಮುಂಚೆನೇ, ಆಯಿತಾ. ಈ DCM CM ಪ್ರತಿಯೊಬ್ಬರಿಗೂ ವಿಷಯ ಗೊತ್ತು. ಆದರೂ ಕೂಡ ಇವ್ರು ಮಾಡ್ತಿರೋದೇನು, ಆ ವಿಡಿಯೋಗಳು ಆ ಹೆಣ್ಮಕ್ಳ ಜೀವನ ಯಾರಿಗೂ ಬೇಕಾಗೇ ಇಲ್ಲ. ಜಸ್ಟ್ ಆ ವಿಡಿಯೋನ ಹಂಚಿ ದಂಧೆ ಮಾಡಿ ಇವರು ಓಟ್ ತೊಗೊಳ್ಳೋದು ಒಬ್ಬ, ಇನ್ನೊಂದು ಅವನನ್ನು ಸೆಕ್ಯೂರ್ ಮಾಡೋದಂತೆ. ಇನ್ನೊಂದು ಬರ್ತೇನೆ, ಇನ್ನೊಂದು ಇದಕ್ಕೆ ಮುಂಚೆ ನೋಡಿ ಇದೇ ಕೇಸಲ್ಲಿ ನೋಡಿ, ದೇವರಾಜೇಗೌಡನ ಅರೆಸ್ಟ್ ಮಾಡಿದ್ದಕ್ಕೆ BJP ಆಕ್ಷೇಪ ಅಂತೆ. ಅವನಿಗೆ ಇನ್ನೊಬ್ಬ ಇದು, ಇವನಿಗೆ ಅವನು ರೇಪ್ ಮಾಡ್ದ, ಅವನಿಗೆ ಸೇಫ್ ಗಾರ್ಡ್ ಮಾಡೋಕೆ ಇನ್ನೊಂದು ಫಾರಿನಿಗೆ ಕಳಿಸಿ ಅವನಿಗೆ ಸೇಫ್ ಮಾಡೋದು. ಅವನೇನು ಫಾರಿನಲ್ಲಿ ಹಿಡಿಯೋದೊಂದು ದೊಡ್ಡ ವಿಷಯ ಅಲ್ವೇ ಅಲ್ಲ. ನಮ್ಮ ಇಂಡಿಯಾದವ್ರು ಅಷ್ಟು ಬ್ರಿಲಿಯಂಟ್ಸು ಇಷ್ಟು ಬ್ರಿಲಿಯಂಟ್ಸು, ನಾವು ಹಿಡಿಯೋಕ್ಕಾಗಲ್ವಾ? ಎಲ್ಲದೂ ಸಾಧ್ಯ. ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಪ್ರತಿಯೊಬ್ಬರು ಕೂಡ ಈ ಕಾಮ ಪಿಶಾಚಿ ದರಿದ್ರ ಕೆಲಸಕ್ಕೆ ಸಪೋರ್ಟಿವ್ ಆಗಿದ್ದಾರೆ, ಅದರಲ್ಲಿ ವಿಶೇಷ ಇಲ್ಲ. ಓಕೆ, ಇವರು ಏನು ಸಮಾಜ ಒಡೆಯೋಕ್ಕೆ ಉದಾಹರಣೆಗೆ ಇನ್ನೊಂದು ಕೇಸ್ ಇದು, ಜೈ ಶ್ರೀರಾಮ್ ಹಾಡಿಗೆ ವಿರೋಧ ಅಂತ ಈ ಪೇಪರ್ ಅವರು ದೊಡ್ಡ ಇಡಿಯಟ್ಗಳು, ಇವರು ಫಸ್ಟ್ ಆಫ್ ಆಲ್ ಮೀಡಿಯಾ mislead ಮಾಡೋದು. ಇವರು ಹೇಳ್ತಾರಲ್ಲ ಹೆಡಿಂಗೇ ನೋಡಿ, ಆದರೆ ಅಲ್ಲಿ ಅದೇ ಹರ್ಷ ಅವರು ಹೇಳ್ತಾರೆ, ಇವನ್ ವೀಡಿಯೋದಲ್ಲೂ ಕೂಡ ಇದೆ, ಇಲ್ಲೂ ಇದೆ, ನನ್ನ ಕಾರ್ಯಕ್ರಮದಲ್ಲಿ ಆಡದೆ, ಆದರೆ ಯಾರೂ ವಿರೋಧ ಮಾಡಲಿಲ್ಲ. ಅಲ್ಲಿ ಗಲಾಟೆ ಆಗಿದ್ದು ಬೇರೆ ಏನೋ ವಿಷಯ ಗಲಾಟೆ, ಯಾವನೋ ಒಬ್ಬ ಹುಚ್ಚ ನನ್ನ ಮಗ ಇನ್ನೊಬ್ಬ ಹುಚ್ಚನಿಗೆ ಹೊಡೆದ, ಅವನು ಹಿಂದೂ ಮುಸ್ಲಿಮಿಗಿರಲಿ, ಮುಸ್ಲಿಂ ಹಿಂದೂಗಿರಲಿ, ಮತ್ತೊಂದಿರಲಿ. ಆದರೆ ಇವ್ರು ಕೊಡೋ ಲೇಬಲ್ ಏನು, ಜೈ ಶ್ರೀರಾಮ್ ಮಾಡಿ ಬರ್ತಾ ಇತ್ತು, ಅದಕ್ಕೆ ಹೊಡೆದ್ರು. ಇದು ಸೇಮ್ ದರಿದ್ರ ಪಿಶಾಚಿ ಕೃತ್ಯ. ಇದಕ್ಕೂ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ಟೇಟ್ಮೆಂಟಿಗೂ ಏನೂ ವ್ಯತ್ಯಾಸ ಇಲ್ಲ, ಆಯಿತಾ. ಇದು ಇದೇ ಥರನೇ ಈಗ ನೇಹಾ ಕೇಸು ಒಂದು ಕೇಸ್ ಆದರೆ ಆ ಥರದ್ದು ಸಾವಿರಾರು ಕೇಸುಗಳು, ಸಾವಿರಾರಲ್ಲ ನೂರಾರು ಕೇಸುಗಳಿಗೆ ಪ್ರಜ್ವಲ್ ರೇವಣ್ಣ ಲಿಂಕ್ ಇದೆ. ಅದಕ್ಕೆ ಯಾಕೆ ಸ್ಟ್ರೈಕ್ ಇಲ್ಲ? ಸ್ಟ್ರೈಕ್ ಮಾಡದೆ ಪರಿಹಾರ ಅಲ್ಲ. ಇವರಲ್ಲಿರುವಂಥದ್ದು ಈ ದರಿದ್ರ ಕಾಮ ಪಿಶಾಚಿ ಕೃತ್ಯ ಏನಿದೆ, ಅಪ್ಪ ಅಮ್ಮ ನಮ್ಮ ಸುತ್ತಮುತ್ತ ಪ್ರತಿಯೊಬ್ಬರಿಗೂ ಅಲರ್ಟ್ ಮಾಡಬೇಕು, ಸರಿಯಾಗಿ ಬೆಳೆಸಬೇಕು, ಆಯಿತಾ. ಇನ್ನೊಂದು ನೋಡಿ, ಅತ್ಯಾಚಾರ ಸಂತ್ರಸ್ತೆಯ ಗರ್ಭಪಾತ, 14 ವರ್ಷದ ಹುಡುಗಿ. ಈ 14 ವರ್ಷದ ಹುಡುಗಿ ರೇಪ್ ಮಾಡಿದ್ದು ಕೇಸು ಇದು ವಿಶೇಷ ಅಂತಲ್ಲ. ಇದು ಪ್ರತಿ ನಾನೇ ಲಾಸ್ಟ್ ಒಂದು ತಿಂಗಳಿಂದ ನಿಯರ್ಲಿ 10 ಕೇಸನ್ನು ಈ ಥರದ್ದು ರಿಪೋರ್ಟ್ ಮಾಡಿದ್ದನ್ನು ನಾವೇ ಭೇಟಿ ಮಾಡೋದು, ಪರ್ಸ್ನಲಿ ಇಂಡೈರೆಕ್ಟಾಗಿ ಭೇಟಿ ಮಾಡಿದ್ದಾಗಿದೆ, ಆಯಿತಾ. ಇಲ್ಲಿ ಈ ಥರದ್ದು ಸಮಸ್ಯೆಗಳಿಗೆ ಪರಿಹಾರ ಕೊಡೋದು ಬಿಟ್ಟುಬಿಟ್ಟು ಅದು ಯಾವ ಪರಿಹಾರನೂ ಇಲ್ಲ, ಏನೂ ಇಲ್ಲ. ಜಸ್ಟ್ ಇವರು ಓಟ್ ಬೇಕು, ಗೆಲ್ಲಬೇಕು, ಮುಂದಕ್ಕೆ ದುಡ್ಡು ಮಾಡಬೇಕು ಅಷ್ಟೇ, ಬೇರೆ ಇನ್ನೇನೇನು ವಿಶೇಷ ಇಲ್ಲ, ಆಯಿತಾ. ನೆಕ್ಸ್ಟು ಇನ್ನೊಂದು ಇಲ್ಲಿ ಇಲ್ಲಿ ಈ ಈಕ್ವಲ್ ಕ್ರೈಮ್ ಪಾರ್ಟ್ನರ್ಸ್ ಅಂತಾರಲ್ಲ, ಎಲ್ಲ ರಾಜಕೀಯ ಪಕ್ಷದವರು ಕೂಡ ಈಕ್ವಲ್ ಕ್ರೈಮ್ ಪಾರ್ಟ್ನರ್ಸೇ. ಇದೊಂದು ಅವ್ನು ಪ್ರಜ್ವಲ್ ರೇವಣ್ಣ ಬಿಟ್ಟು ಕಳಿಸಿರೋದು, ಇನ್ನೊಂದು ಮತ್ತೊಂದು ಬೇಕಾದಷ್ಟು ರೇಪ್ ಕೇಸ್ಗಳೆಲ್ಲ ಇದೆ. ಅದರಲ್ಲಿ ಈಕ್ವಲ್ ಆಗಿ ಇವ್ರ ಶೇರ್ ಎಲ್ಲರಿಗೂ ಇರುತ್ತೆ. ಇವರು ಒಂಥರ ಈ ಶಿಖಂಡಿ ಜೀವನ ಮಾಡ್ತಿರೋದು ಯಾರು ಅಂದರೆ ಈ ರಾಜಕಾರಣಿಗಳೇ. ಆ ಶಿಖಂಡಿ ಅನ್ನೋ ತುಂಬ ಒಳ್ಳೆಯ ಪದ ಆಯಿತು. ಯಾಕೆಂದರೆ ಇಲ್ಲಿ ನೋಡಿ, ಸಮಾಜ ಒಡೆಯೋದಿದೆಯಲ್ಲ, ಅದು ತುಂಬ ಸಿಂಪಲ್ ಕೆಲಸ ಅಲ್ಲ, ಅದು ತುಂಬ ಬುದ್ಧಿ ಓಡಿಸಿ ಬುದ್ಧಿವಂತರ ಕ್ರೂರಿಗಳು ಮಾಡುವಂಥ ಕೆಲಸ. ಅದನ್ನು ಇವ್ರು ಮಾಡ್ತಾ ಇದ್ದಾರೆ. ರೀಸೆಂಟಾಗಿ ಆದಂಥ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಒಂದು ಹುಡುಗಿ ರೇಪ್ ಆದಂಥ ಕತೆ. ಅಲ್ಲಿ ನೋಡಿದ್ರೆ ಆ ವ್ಯಕ್ತಿನ ಭೇಟಿ ಮಾಡಿದಂಥ ಟೈಮಲ್ಲಿ ಗೊತ್ತಾಯಿತು, ಅವರು ಸಂಘ ಸಂಘ ಅಂತ ಹಿಂಗೆ ಹೋಗಿ ಮಂಗ ಆದೆ ಕಣಪ್ಪ ಅಂತೇಳಿ ಗೊತ್ತಾಯಿತು. ಅಲ್ಲಿ ನೋಡಿದಾಗ ಏನಾಯಿತು ಅಂತ ನೋಡಿದಾಗ ಅದೇ ಸಂಘದ ಇನ್ನೊಬ್ಬ ಹುಡುಗ ಆ ಮನೆ ಆ ಕೆಲಸನ ಮಾಡಿರೋದು. ಅದನ್ನು ನೀವು ಯಾಕೆ ರಿಪೋರ್ಟ್ ಮಾಡಿಲ್ಲ ಅಂತಂದರೆ, ಯಾರಪ್ಪ ರಿಪೋರ್ಟ್ ಮಾಡಿಲ್ಲ ಅನ್ನೋದು ಮನಸ್ಸು ಹೆಂಗೆ ತಡೆಯುತ್ತೆ ಅಂತೇಳಿ ರಿಪೋರ್ಟ್ ಮಾಡಿ ಎಲ್ಲ ಮಾಡಿದ್ರೆ ಅದೇ ಸಂಘದವರು ಕೊನೆಗೆ ಹೇಳಿದ್ದು, ನಮ್ಮ ಸಮಾಜದಲ್ಲಿ ನೀವು ಸಂಘ ಇಷ್ಟು ವರ್ಷ ಕಟ್ಟಿ ಬೆಳೆಸಿದ್ದು ಈ ಸಂಘಕ್ಕೆ ಅವಮಾನ ಆಗುತ್ತೆ, ನೀವು ಆಚೆ ದಯವಿಟ್ಟು ಹೇಳಬೇಡಿ ಅಂತೇಳಿ ಅವರಿಗೆ ಒಂದು ಹಣಕಾಸು ಒಂದು ದುಡ್ಡಿನ ವ್ಯವಹಾರ ಮಾಡಿ ಭಿಕ್ಷೆ ಬಿಡಿದ ಥರ ಕ್ಲೋಸ್ ಮಾಡಿದ್ರು ಕೇಸ್ನ. ಇದು ಒಂದು ಅಲ್ಲ, ಒಂದು ಊರು ಅಥವಾ ಒಂದು ಕೇರಿಲ್ಲ, ಎಲ್ಲ ಕಡೆಯೂ ನಡೀತಾ ಇದೆ. ಇಲ್ಲಿ ಏನಕ್ಕೆ ಅಂತಂದರೆ ಧರ್ಮ ಧರ್ಮ ಅನ್ನೋ ಒಂದು ಮೂಢತನ. ಧರ್ಮ ಇರೋದು ಒಳ್ಳೆತನಕ್ಕೆ, ಕೆಟ್ಟ ಕೆಲಸಕ್ಕಲ್ಲ. ಈ ಕೆಟ್ಟ ಕೆಲಸನ ಪ್ರೊಟೆಕ್ಟ್ ಮಾಡೋಕ್ಕಲ್ಲ. ಈ ಉದಾಹರಣೆಗೆ ಇವನ ಕೇಸಲ್ಲಿ ಮೈ ಮೇಲೆ ದೇವ್ರು ಬಂತು ಅಂತ ನಾಟಕ ಆಡ್ತಿದ್ದಾನೆ ಅಂತ ಹೇಳಿದ್ನಲ್ಲ, ಇವನು ಕೂಡ ದೇವರು ಅನ್ನೋ ಒಳ್ಳೆತನನ ಇವನು ಕೆಟ್ಟ ಕೆಲಸಕ್ಕೆ ಬಳಸ್ತಾ ಇದ್ದಾರೆ. ಇದು ಒಂದು ಊರಲ್ಲ, ಎಲ್ಲ ಕಡೆನೂ. ನೀವು ISIS, ಜಿಹಾದಿ, ಅವರು ಇವರು ಅಂತಾರಲ್ಲ, ಅವರಿಗೂ ಕೂಡ ಇವರಿಗೂ ವ್ಯತ್ಯಾಸ ಏನು? ಅವರು ಸೇಮ್ ಇದೇನೆ, ಇದೇ ಧರ್ಮ ಧರ್ಮ ಅಂತೇಳಿ ಧರ್ಮಾಂಧತೆ ಬೆಳೆಸ್ಕೊಂಡು ಹುಚ್ಚು ಹುಚ್ಚು ದರಿದ್ರ ಬೆಳೆದು ನಮ್ಮ ಧರ್ಮ ಬಿಟ್ಟು ಬೇರೆ ಯಾರೇ ಇದ್ದರೂ ಸಾಯಿಸಬೇಕು ಅನ್ನೋದು ಫಸ್ಟ್ ಹೇಳ್ತಾರೆ. ಆಮೇಲೆ ನಮ್ಮ ಧರ್ಮದಲ್ಲೇ ಕೆಳಜಾತಿ ಮೇಲ್ಜಾತಿಯರನ್ನ, ಈಗೇನು ಹಿಂದೂ ಮುಸ್ಲಿಂ ಅಂತ ಹೊಡೆದಾಡ್ತಿದ್ದಾರಲ್ಲ, ಹಿಂದೂ ಮುಸ್ಲಿಂ ಗಲಾಟೆ ಕಮ್ಮಿಯಾಗಿ ಬೇಡ, ಆಗೋದು ಬೇಡ, ಆಗೋದು ಬೇಡ, ನಾನು ಹೇಳ್ತಿದ್ದು ಬೇರೆ ದೇಶಕ್ಕೆಲ್ಲ ಕಳಿಸೋದು ಆ ಥರ ಎಲ್ಲ ಹೇಳ್ತಾರಲ್ಲ, ಅದು ಎಲ್ಲ ಮುಗಿದ್ರೂ ಸಹಿತ ಇವರು ನಿಲ್ಲಿಸಲ್ಲ. ಆಮೇಲೆ ಅಪ್ಪರ್ ಕ್ಯಾಸ್ಟ್ ಲೋವರ್ ಕ್ಯಾಸ್ಟ್ ಬರ್ತಾರೆ. ಅದು ಮುಗಿದ್ರೆ ನೆಕ್ಸ್ಟು ವಿತಿನ್ ಕ್ಯಾಸ್ಟಲ್ಲಿ ಶ್ರೀಮಂತ ಬಡವ, ಆಮೇಲೆ ಮತ್ತೆ ಮನೇಲೇ ಅಣ್ಣ ತಮ್ಮ, ಈ ಥರ ಒಡೆದಾಡೋದಕ್ಕೆ ಒಂದು ನೆಪ, ಒಬ್ಬ ಬುದ್ಧಿವಂತ ಕ್ರೂರ ಬುದ್ಧಿವಂತ ಇನ್ನೊಬ್ಬ ನಾವು ಸಾಮಾನ್ಯವಾದ ವ್ಯಕ್ತಿ ಮೇಲೆ ಬಳಸುವಂಥ ಅಸ್ತ್ರ. ಆದರೆ ಇವ್ರನ್ನ ಫಾಲೋ ಮಾಡಿ ದಡ್ಡ ಶಿಖಾಮಣಿಗಳಾಗ್ತಾ ಇರೋದು ಯಾರು ಅಂತಂದರೆ ಸಾಮಾನ್ಯ ಜನಗಳು. ದಯವಿಟ್ಟು ಬಿಡಿ, ಅವನು ಯಾವನೇ ಇರಲಿ, ಯಾವ ಪಾರ್ಟಿನೇ ಇರಲಿ, ಅವನು ದೇವರ ಹೆಸರು ಹೇಳ್ಕೊಂಡು ಅಲ್ಲ ಹೆಸರು, ಯೇಸು ಹೆಸರು, ಕೃಷ್ಣನ ಹೆಸರು, ರಾಮನ ಹೆಸರು ಹೇಳ್ಕೊಂಡು ಬಂದು ಕೇಳಿದ್ರೆ ಉಗಿದು ಕಳಿಸ್ಬೇಕು. ಅವ್ನಿಗೆ ನಾಚಿಕೆ ಆಗಬೇಕು, ಅವನಿಗೆ ಅವನ ಹೆಸರು ಹೇಳೋದು ಬಿಟ್ಬಿಟ್ಟು ದೇವರ ಹೆಸರು ಓಟ್ ಕೇಳೋಕ್ಕೆ ಬರ್ತಾನಲ್ಲ, ಇವನಂತ ಹೇಡಿ ಇನ್ನೊಬ್ಬ ಇಲ್ಲ. ಶಿಖಂಡಿ ಅಂದರೆ ತಪ್ಪಾಗುತ್ತೆ, ಹೇಡಿ ಅಂತಲೇ ಹೇಳಬೇಕು. ದಯವಿಟ್ಟು ಬದಲಾಗಿ.